Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ಇವತ್ತು ವಿಡಿಯೋನ ಮಾಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ಮಾಡ್ತಾಯಿದ್ದೀನಿ. ಇವತ್ತು ಒಬ್ಬಟ್ಟು ತಿನ್ನಬೇಕು ಅಂತ ಅನ್ನಿಸ್ತು. ನಮ್ಮನೆಯವರು ಎರಡು ಒಬ್ಬಟ್ಟು ತಿನ್ನೋದಕ್ಕೆ ಯಾಕಮ್ಮ ಮನೇಲಿ ಮಾಡ್ತೀಯಾ, ಆಚೆ ಹೋಗೋಣ ಬಾ ಅಂತೇಳ್ಬಿಟ್ಟು ಕರ್ಕೊಂಡೋದ್ರು. ಈ ಹೋಳಿಗೆ ಮನೆ SIT main ರೋಡಲ್ಲಿ ಬರುತ್ತೆ, ನಿಯರ್ ವಾಸವಿ ಕಾಲೇಜ್ ಹತ್ರ. ಇಲ್ಲಿ ಎಲ್ಲ ಥರ ಸ್ವೀಟ್ಸು ಸಿಗುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನಾವು ಇವತ್ತು ಕಾಯಿ ಹೋಳಿಗೆ ಹಾಗೆ ಮತ್ತು ಇದು ಡ್ರೈ ಫ್ರೂಟ್ಸ್ ಹೋಳಿಗೆ ಹಾಗೆ ಒತ್ತು ಶಾವಿಗೆ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು. ಎಲ್ಲ ಥರ ಮನೇಲಿ ಏನೇನು ಸ್ವೀಟ್ಸ್ ಮಾಡ್ತೀರೋ ಎಲ್ಲ ಸ್ವೀಟ್ಸು ಇಲ್ಲಿ ಸಿಗುತ್ತೆ. ಹೆಸರುಬೇಳೆ ಪಾಯಸ, ಒತ್ತು ಶಾವಿಗೆ, ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು, ಹಾಗೆ ರಾಗಿ ಹೋಳಿಗೆನೂ ಸಿಗುತ್ತೆ, ಚಾಕ್ಲೇಟ್ ಹೋಳಿಗೆ ಸಿಗುತ್ತೆ. ನೀವು ಒಂದ್ಸರಿ ಬಂದು ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಹಾಗೆ ಚಿರೋಟಿ ಎಲ್ಲ ಥರ ಸ್ವೀಟ್ಸು ಇಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿ ಕುರುಕ್ ತಿಂಡಿ ಮತ್ತು ಉಪ್ಪಿನಕಾಯಿ ಎಲ್ಲ ಥರನೂ ಸಿಗುತ್ತೆ ಫ್ರೆಂಡ್ಸ್. ಎಲ್ಲನೂ ಚೆನ್ನಾಗಿದೆ, ನಾವೆಲ್ಲನೂ ಟ್ರೈ ಮಾಡಿದ್ವಿ. ಈ ಹೋಳಿಗೆ ಮನೆ ಬಂದು SIT main road, Vasavi college ಹತ್ರ ನಿಯರ್ ಬರುತ್ತೆ. ಉಡುಪಿ ಬ್ರಾಹ್ಮಿ ಹೋಳಿಗೆ ಮನೆ ಅಂತ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವೊಂದ್ಸರಿ ಬಂದು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Thank you friends.